ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಪ್ರಿಯದರ್ಶಿನಿ. ಇವತ್ತು HYBRID NEWS KANNADA ಸುದ್ದಿವಾಹಿನಿಯೊಂದಿಗೆ ನಾವಿದ್ದೀವಿ ಯಲಬುರ್ಗಾ ತಾಲೂಕಿನ ಹುಣಸಿಹಾಳ ಗ್ರಾಮದ ಶ್ರೀ ಹನುಮಂತಪ್ಪ ಅವರ ತೋಟದಲ್ಲಿ, ಬಾಳೆ ತೋಟದಲ್ಲಿ ನಾವಿದ್ದೀವಿ. ಇವತ್ತು ನಮ್ಮ ರೈತ ಮಹಿಳೆಯರು ಬೆಳಗಿಂದ ಸಾಯಂಕಾಲ ಈ ಬಿರು ಬೇಸಿಗೆಯಲ್ಲಿ ಕೂಡ ತಮ್ಮ ತೋಟದಲ್ಲಿ ಎಷ್ಟು ಉತ್ಸಾಹಕತೆಯಿಂದ ಕೆಲಸ ನಿರ್ವಹಿಸ್ತಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿದೆ. ಇವತ್ತು ನಮ್ಮ ಮಹಿಳೆಯರು ಜಾನಪದ ತಮ್ಮ ತೋಟದಲ್ಲಿ ಕೆಲಸ ಮಾಡಬೇಕಾದ್ರೆ ಜಾನಪದ ಅಂದರೆ ಅವರ ಬೇಸರವನ್ನು ಹೋಗಲಾಡಿಸಲು ತಾವು ತಮ್ಮ ಸಂಗಡಿಗರೊಂದಿಗೆ, ಕೆಲಸಗಾರರೊಂದಿಗೆ ತಮ್ಮ ಗೀತೆಗಳನ್ನು ಹಾಡುತ್ತಾ ತಮ್ಮ ಬೇಸರದೊಂದಿಗೆ ತಮ್ಮ ಕೆಲಸಗಳನ್ನು ಕೂಡ ನಿರ್ವಹಿಸುತ್ತಾ ಬರ್ತಿದ್ದಾರೆ. ಅಂತಹ ಮಹಿಳೆಯರನ್ನು ನಾನಿವತ್ತು ನಮ್ಮ ಸುದ್ದಿವಾಹಿನಿಯೊಂದಿಗೆ ಪರಿಚಯಿಸ್ತಿದ್ದೀನಿ. ಬರ್ರಿ. ಅಮ್ಮ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರೇನಮ್ಮ?
ಲಕ್ಷ್ಮೀ.
ನಿಮ್ಮದೇ ತೋಟನೇ ಇದು? ನೀವೇ ಬೆಳಗಿಂದ ಕೆಲಸ ನಿರ್ವಹಿಸ್ತೀರಿ ಇಲ್ಲಿ. ನಿಮ್ಮ ಒಂದು ಎರಡು ಏನು ನೀವು ಬೇಸರ ಸಮಯದಲ್ಲಿ ನೀವು ಹಾಡಾಡ್ತೀರಿ ಅಂತ ಇವತ್ತು ನಮ್ಮ ಸುದ್ದಿವಾಹಿನಿಯೊಂದಿಗೆ ಒಂದೆರಡು ಗೀತೆಗಳನ್ನ ಹಂಚ್ಕೊಳ್ಳಿ.
ಪಂಚಂಬ ಕಾಲೋರ ಮಿಂಚದಡೆ ಪಟ್ಟಣದವರ ಬಂಗಾರ ಬಳೆಯವರ ತವಾರೂರೇ ಶೋಭಾನವೇ, ಬಂಗಾರ ಬಳೆಯವರ ತವಾರೂರೇ ಶೋಭಾನವೇ.
ಬಂಗಾರ ಬಳಿದವರ ತವರೂರೇ ಶೋಭಾನವೇ, ಬಂಗಾರ ಬಳಿದವರ ತವರೂರೇ ಶೋಭಾನವೇ.
ಕಂಚಂಬ ಕಾಲೋರ ಮಿಂಚದಡೆ ಪಟ್ಟಣದವರ ಬಂಗಾರ ಬಳೆಯವರ ತವಾರೂರೇ ಶೋಭಾನವೇ, ಬಂಗಾರ ಬಳೆಯವರ ತವಾರೂರೇ ಶೋಭಾನವೇ.
ಬಂಗಾರ ಬಳಿದವರ ತವರೂರ ಶೋಭಾನವೇ, ಬಂಗಾರ ಬಳಿದವರ ತವರೂರೇ ಶೋಭಾನವೇ.
ಬಂಗಾರ ಬಳೆಯವರ ತವರೂರ ಮನೆ ಮುಂದ ಮಂದಿ ಬಳಗಕ ಕಲತಾರೆ ಶೋಭಾನವೇ, ಮಂದಿ ಬಳಗಕ ಕಲತಾರೆ ಶೋಭಾನವೇ.
ಮಂದಿ ಬಳಗಕ ಕಲತಾರೆ ಶೋಭಾನವೇ, ಮಂದಿ ಬಳಗಕ ಕಲತಾರೆ ಶೋಭಾನವೇ.
ಬಂಗಾರ ಬಳೆಯವರ ತವರೂರ ಮನೆ ಮುಂದ ಮಂದಿ ಬಳಗಕ ಕಲತಾರೆ ಶೋಭಾನವೇ, ಮಂದಿ ಬಳಗಕ ಕಲತಾರೆ ಶೋಭಾನವೇ.
ಮಂದಿ ಬಳಗಕ ಕಲತಾರೆ ಶೋಭಾನವೇ, ಮಂದಿಯ ಬಳಗಕ ಕಲತಾರೆ ಶೋಭಾನವೇ.
ಮಂದಿಯ ಬಳಗಕ ಕಲತಾರ ಚೆನ್ನಮ್ಮ ಮಗಳ ಮೈನೆರತ ಸಡಗರೆ ಶೋಭಾನವೇ, ಮಗಳ ಮೈನೆರತ ಸಡಗರೆ ಶೋಭಾನವೇ.
ಮಗಳ ಮೈನೆರತ ಸಡಗರೆ ಶೋಭಾನವೇ, ಮಗಳ ಮೈನೆರತ ಸಡಗರೆ ಶೋಭಾನವೇ.
ಮಂದಿಯ ಬಳಗಕ ಕಲತಾರ ಚೆನ್ನಮ್ಮ ಮಗಳ ಮೈನೆರತ ಸಡಗರೆ ಶೋಭಾನವೇ, ಮಗಳ ಮೈನೆರತ ಸಡಗರೆ ಶೋಭಾನವೇ.
ಮಗಳ ಸಡಗರೆ ಶೋಭಾನವೇ, ಮಗಳ ಮೈನೆರತ ಸಡಗರೆ ಶೋಭಾನವೇ.
ಮಗಳ ಮೈಯ ನೆರತ ಸಡಗರ ಮನೆ ಮುಂದ ಬಂದು ಬಳಗ್ಯಾಕ ಕಾಲತಾರೆ ಶ್ರವಣವೇ, ಬಂದ ಬಳಗ್ಯಾಕ ಕಾಲತಾರೆ ಶ್ರವಣವೇ.
ಬಂದ ಬಳಗಕ ಕಾಲತಾರೆ ಶೋಭಾನವೇ, ಬಂದ ಬಳಗಕ ಕಾಲತಾರೆ ಶೋಭಾನವೇ.
ಮಗಳ ಮೈಯ ನೆರತ ಸಡಗರ ಮನೆ ಮುಂದ ಮಂದಿ ಬಳಗ್ಯಾಕ ಕಾಲತಾರೆ ಶ್ರವಣವೇ, ಮಂದಿ ಬಳಗ್ಯಾಕ ಕಾಲತಾರೆ ಶ್ರವಣವೇ.
ಮಂದಿ ಬಳಗಕ ಕಾಲತಾರೆ ಶೋಭಾನವೇ, ಮಂದಿ ಬಳಗಕ ಕಾಲತಾರೆ ಶೋಭಾನವೇ.
10,000 ತಗೊಂಡ ಎತ್ತಿನ ಮೇಲೆ ಏರಿಕೊಂಡ ಹತ್ತರಸ ನಿನ್ನ ಒಡಕಿದ್ದೆ ಶ್ರವಣವೇ, ಹತ್ತರಸ ನಿನ್ನ ಒಡಕಿದ್ದೆ ಶ್ರವಣ.
ಹತ್ತರಸ ನಿನ್ನ ಉಡಕಿದೆ ಶೋಭಾನವೇ, ಹತ್ತರಸ ನಿನ್ನ ಉಡಕಿದೆ ಶೋಭಾನವೇ.
10,000 ತಗೊಂಡ ಎತ್ತಿನ ಮೇಲೆ ಏರಿಕೊಂಡ ಹತ್ತರಸ ನಿನ್ನ ಒಡಕಿದ್ದೆ ಶ್ರವಣವೇ, ಹತ್ತರಸ ನಿನ್ನ ಒಡಕಿದ್ದೆ ಶ್ರವಣವೇ.
ಹತ್ತರಸ ನಿನ್ನ ಉಡಕಿದೆ ಶೋಭಾನವೇ, ಹತ್ತರಸ ನಿನ್ನ ಉಡಕಿದೆ ಶೋಭಾನವೇ.
ಹತ್ತನ ಈ ವರ್ಷ ಹುಡುಕಿ ತಂದಂತ ಎಣ್ಣ ನಿಮ್ಮಪ್ಪನ ಕೂನ ನನಗೇಳೆ ಶ್ರವಣವೇ, ನಿಮ್ಮಪ್ಪನ ಕೂನ ನನಗೇಳೆ ಶ್ರವಣವೇ.
ನಿಮ್ಮಪ್ಪನ ಕೋನ ನಮಗೇಳೆ ಶೋಭಾನವೇ, ನಿಮ್ಮಪ್ಪನ ಕೋನ ನಮಗೇಳೆ ಶೋಭಾನವೇ.
ಹತ್ತ ಈ ವರ್ಷ ಹುಡುಕಿ ತಂದಂತ ಎಣ್ಣ ನಿಮ್ಮಪ್ಪನ ಕೂನ ನನಗೇಳೆ ಶ್ರವಣವೇ, ನಿಮ್ಮಪ್ಪನ ಕೂನ ನನಗೇಳೆ ಶ್ರವಣೆ.
ನಿಮ್ಮಪ್ಪನ ಕೋನ ನಮಗೇಳೆ ಶೋಭಾನವೇ, ನಿಮ್ಮಪ್ಪನ ಕೋನ ನಮಗೇಳೆ ಶೋಭಾನವೇ.
ನಮ್ಮಪ್ಪ ನೀ ಕೋನ ನಾನೇ ನೆಳಲಿ ರಾಯ ನಾಗರಾಯನ ಪ್ಯಾಟೆ ಒಳಕೋಟೆ ಶ್ರವಣವೇ, ನಾಗರಾಯನ ಪ್ಯಾಟೆ ಒಳಕೋಟೆ ಶ್ರವಣವೇ.
ನಾರಾಯಣ ಪೇಟೆ ಒಳಕೋಟೆ ಶೋಭಾನವೇ, ನಾರಾಯಣ ಪೇಟೆ ಒಳಕೋಟೆ ಶೋಭಾನವೇ.
ನಮ್ಮಪ್ಪ ನೀ ಕೋನ ನಾನೇ ನೆಳಲಿ ರಾಯ ನಾಗರಾಯನ ಪ್ಯಾಟೆ ಒಳಕೋಟೆ ಶ್ರವಣವೇ, ನಾಗರಾಯನ ಪ್ಯಾಟೆ ಒಳಕೋಟೆ ಶ್ರವಣವೇ.
ನಾರಾಯಣ ಪೇಟೆ ಒಳಕೋಟೆ ಶೋಭಾನವೇ, ನಾಗರಾಯನ ಕೋಟಿ ಪ್ಯಾಟಿ ಒಳ ಕೋಟೆ ಶೋಭಾನವೇ.
ನಾಗರಾಯನ ಪ್ಯಾಟಿ ಒಳಕೋಟೆಗಿರುವರ ಮುತ್ತ ಮಾರರ ಮಗಳಯ್ಯ ಶೋಭಾನವೇ, ಮುತ್ತ ಮಾರರ ಮಗಳಯ್ಯ ಶೋಭಾನವೇ.
ಮೊತ್ತ ಮಾರರ ಮಗಳೇ ಶೋಭಾನವೇ, ಮೊತ್ತ ಮಾರರ ಮಗಳೇ ಶೋಭಾನವೇ.
ನಾಗರಾಯನ ಪ್ಯಾಟಿ ಒಳಕೋಟೆಗಿರುವರ ಮುತ್ತ ಮಾರರ ಮಗಳಯ್ಯ ಶೋಭಾನವೇ, ಮೊತ್ತ ಮಾರರ ಮಗಳಯ್ಯ ಶೋಭಾನವೇ. ಮೊದಲಾಗ ಈಗ ಬ್ಯಾಸರ ಕೆಲಸ ಬ್ಯಾಸರದಾಗ ಆಡ್ತೀರಿ. ನಮ್ಮವ್ವರು ಕಲ್ಸಿದ ನಾವು ಬಂದು ಓಟಾಗ ಆಡಿ ಮಾಡಕತ್ತೀರಿ.
ಹ್ಞೂ ರೀ.
ಬ್ಯಾಸರ ಕಳ್ಕಂತೀರಿ.
ಮೊಬೈಲ್.